ದೊಡ್ಡ ಪ್ರವಾಹ ಬಂದ ಸಂದರ್ಭ ದೇವಸ್ಥಾನದ ಗೋಪುರದ ಗೋಡೆಗಳು ಜರಿತಾ ಇವೆ. ಪೂಜೆ ಮಾಡಲು ಬಂದ ಅರ್ಚಕರು ನೋಡಿದಾಗ ಗರ್ಭಗುಡಿಯ ಒಳಗಡೆ ಇರೋ ದೇವರನ್ನೇ ಈ ಪ್ರವಾಹ ಕೊಚ್ಚಿಕೊಂಡು ಹೋಗ್ತಾ ಇದೆಯಾ ಅಂತ ಹೇಳೋ ಸನ್ನಿವೇಶ. ನಾನಿನ್ನೇನು ಮಾಡಲಿ ಎಂದು ಕಣ್ಣೀರನ್ನು ಹಾಕಿದ ಅರ್ಚಕರು, ನನ್ನ ಅಮ್ಮನನ್ನ ನಾನು ಕಾಪಾಡುತ್ತೇನೆ, ಅವಳು ನನ್ನನ್ನ ಕಾಪಾಡುವಳು ಎಂದು ಕಣ್ಣು ಮುಚ್ಚಿ ದೇವರ ಮೂರ್ತಿಯನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾರೆ. ಕಣ್ಣನ್ನು ತೆರೆದಾಗ ಪ್ರವಾಹವು ತಣ್ಣಗಾಗಿರುತ್ತೆ. ಅಮ್ಮನನ್ನು ತನ್ನ ಮಗು ಕಾಪಾಡಿತು, ಮಗುವನ್ನು ಅಮ್ಮ ಕಾಪಾಡಿದರು ಅನ್ನೋ ಮಾತು ಇಡೀ ಲೋಕಕ್ಕೆ ಸತ್ಯವಾಯಿತು. ಇವತ್ತಿಗೂ ಜನರ ಹೃದಯದಲ್ಲಿ ಕಾಪಾಡಿಕೊಂಡು ಬಂದ ಆ ತಾಯಿಯನ್ನ ಕರಾವಳಿಯಲ್ಲಿ ಉಡಲ್ದಪ್ಪೆ, ಅಂದರೆ ಹೃದಯದಲ್ಲಿರೋ ತಾಯಿ ಎಂದು ಪೂಜಿಸಿ ಆರಾಧಿಸುತ್ತಾರೆ. ಈ ತಾಯಿಯು ನೆಲೆಯಾಗಿರುವ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲು ಕ್ಷೇತ್ರದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ.